Audio Jungle.
DYSP Pramod Kumar ಅವರಿಂದ ಮಾನಸಿಕವಾಗಿ ನೊಂದಿದ್ದು ಸಿವಿಲ್ ಸ್ವರೂಪದ ಕೇಸನ್ನು ಪ್ರಾಥಮಿಕ ತನಿಖೆ ಕೈಗೊಳ್ಳದೆ ಸುಳ್ಳು ಕೇಸು ದಾಖಲಿಸುತ್ತಿರುವ ಬಗ್ಗೆ ರಾಜ್ಯಪಾಲರಿಗೆ ದಯಮರಣ ಕೋರಿ ಪತ್ರ ಬರೆಯುತ್ತಿದ್ದೇನೆ ಎಂದು ನೊಂದ ರೈತ ಪುನೀತ್ ಹೇಳಿದ್ದಾರೆ.
ಮಂಗಳವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಅಜ್ಜನಾದ ದಿವಂಗತ ತಿಮ್ಮಶೆಟ್ಟಿರವರಿಗೆ ಸಕಲೇಶಪುರ ತಾಲೂಕು ಕಸಬಾ ಹೋಬಳಿ ಹಳೆಬೇಲೂರು ಗ್ರಾಮದ ಸರ್ವೆ ನಂಬರ್ ಮೂವತ್ತೆಂಟು ಬಾರ್ ಎರಡರಲ್ಲಿ ನಾಲ್ಕು ಪಾಯಿಂಟ್ ಏಳು ಎಕರೆ ಹಾಗೂ ಸರ್ವೆ ನಂಬರ್ ನಲವತ್ತೊಂದು ಬಾರ್ ಮೂರರಲ್ಲಿ ಒಂದು ಪಾಯಿಂಟ್ ಹದಿನಾಲ್ಕು ಎಕರೆ ಮತ್ತು ಇನ್ನಿತರ ಜಮೀನು ಹೊಂದಿದ್ದು, ನಮ್ಮ ಅಜ್ಜ ತಮ್ಮ ಜೀವಿತಾವಧಿಯಲ್ಲಿ ತಮಗೆ ಸೇರಿದ ಜಮೀನುಗಳನ್ನು ತಮ್ಮ ಮಕ್ಕಳಿಗೆ ಮತ್ತು ಮೊಮ್ಮಕ್ಕಳಿಗೆ ಸಮಾನವಾಗಿ ವಿಲ್ ಮುಖಾಂತರ ಹಂಚಿರುತ್ತಾರೆ. ಅದೇ ರೀತಿ ಮೇಲ್ಕಂಡ ಜಮೀನನ್ನು ನನಗೆ ವಿಲ್ಯಾನೆ ಮರಣ ಶಾಸನ ಬರೆದಿರುತ್ತಾರೆ. ವಿಷಯ ಹೀಗಿರುವಾಗ ಮೇಲ್ಕಂಡ ಜಮೀನಿಗೆ ಸಂಬಂಧಿಸಿದಂತೆ ನಾನು ಹಾಸನದ ಐದನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದಲ್ಲಿ ಪಿ ಅಂಡ್ ಎಸ್ ಸಿ ರಂತೆ ಪ್ರೊಬೇಟ್ಗಾಗಿ ಅರ್ಜಿ ಸಲ್ಲಿಸಿದ್ದು, ಅದರಂತೆ ಘನ ನ್ಯಾಯಾಲಯವು ನನ್ನ ಪರವಾಗಿ ಮಂಜೂರಾತಿ ಮಾಡಿರುತ್ತದೆ. ಮರಣ ಶಾಸನದಂತೆ ನಾನು ಮೇಲ್ಕಂಡ ಜಮೀನಿನಲ್ಲಿ ಸ್ವಾಧೀನ ಅನುಭವ ಹೊಂದಿ ಕಾಫಿ ಬೆಳೆಯನ್ನು ಮಾಡುತ್ತಾ ಬಂದಿರುತ್ತೇನೆ. ಪಿ ಅಂಡ್ ಎಸ್ ಸಿ ಆದೇಶವನ್ನು ಪ್ರಶ್ನಿಸಿ ಪಾರ್ವತಮ್ಮ ಎಂಬುವರು ವಿಲ್ ಅರ್ಜಿ ಸಲ್ಲಿಸಿರುತ್ತಾರೆ. ಈ ಜಮೀನಿಗೆ ಸಂಬಂಧಿಸಿದಂತೆ ಸಕಲೇಶಪುರದ ಸಿವಿಲ್ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ O S number twenty six bar two thousand twenty four ಅಂತೆ ಉತ್ತರಮ್ಮ ಎಂಬುವರು ವಿಭಾಗ ಮತ್ತು ಪ್ರತ್ಯೇಕ ಸ್ವಾಧೀನ ಕೋರಿ ದಾವೆಯನ್ನು ಹೂಡಿದ್ದು, ಸದರಿ ದಾವೆ ವಿಚಾರಣೆ ಹಂತದಲ್ಲಿರುತ್ತದೆ. ಈ ಜಮೀನಿಗೆ ಸಂಬಂಧಿಸಿದಂತೆ ಈಗಾಗಲೇ ಸಿವಿಲ್ ವ್ಯಾಜ್ಯ ಇದ್ದರೂ ಸಹ ಸಕಲೇಶಪುರದ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಅವರ ಕಚೇರಿಗೆ ಈ ಕೂಡಲೇ ಹೋಗುವಂತೆ ತಿಳಿಸಿದ ಮೇರೆಗೆ ನಾನು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ಜಮೀನಿಗೆ ಸಂಬಂಧಿಸಿದ ದಾಖಲೆಗಳ ಜೊತೆ ಸಂಜೆ ನಾಲ್ಕು ಮೂವತ್ತು ಸಮಯಕ್ಕೆ ಡಿವೈಎಸ್ಪಿ ಕಚೇರಿಗೆ ತೆರಳಿದ್ದು, ನನ್ನನ್ನು ಸಂಜೆ ಏಳು ಗಂಟೆಗೆ ಕಚೇರಿ ಒಳಗೆ ಕರೆದು, ಏನು ಪಾರ್ವತಮ್ಮ ಎಂಬುವರಿಗೆ ಎದುರಿಸುತ್ತೀಯಾ, ಜಮೀನನ್ನು ಬಿಟ್ಟುಕೊಡು, ಇಲ್ಲದಿದ್ದರೆ ನಿನ್ನ ಮೇಲೆ ಎಫ್ಐಆರ್ ಹಾಕುತ್ತೇನೆ ಎಂದು. ಸರ್, ಜಮೀನು ನನ್ನ ಸ್ವಾಧೀನದಲ್ಲಿದ್ದು ಬೇಲಿ ಮಾಡಿಕೊಂಡು ಲಕ್ಷಗಟ್ಟಲೆ ಖರ್ಚು ಮಾಡಿರುತ್ತೇನೆ ಹಾಗೂ ಸದರಿ ಜಮೀನಿನ ಬಗ್ಗೆ ಕೋರ್ಟಿನಲ್ಲಿ ಕೇಸ್ ನಡೆಯುತ್ತಿದ್ದು ಕೋರ್ಟ್ ಆದೇಶದ ಪ್ರಕಾರ ನಡೆದುಕೊಳ್ಳುತ್ತೇನೆ ಎಂದು ತಿಳಿಸಿದರು. ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿದರು ಎಂದ ಅವರು, ನಾನು ತಂದಿದ್ದ ದಾಖಲಾತಿಗಳನ್ನು ಪ್ರಮೋದ್ ರವರಿಗೆ ತೋರಿಸಲಿಕ್ಕೆ ಮುಂದಾದಾಗ ಸದರಿ ದಾಖಲಾತಿಗಳನ್ನು ಪರಿಶೀಲಿಸದೆ, ಅದೆಲ್ಲ ಬೇಡಪ್ಪ, ತೀರ್ಮಾನ ಮಾಡಿಕೊಳ್ಳಿ, ನಾನು ಹೇಳಿದ ರೀತಿ ನಡೆದುಕೋ, ಇಲ್ಲದಿದ್ದರೆ ನೋಡು ಸಮಸ್ಯೆಗೆ ಸಿಲುಕಿ ಹಾಕಿಕೊಳ್ಳುತ್ತೀಯಾ ಎಂದು ಮಹೇಶ್ ಅವರನ್ನು ಪಾರ್ವತಮ್ಮರವರ ಅಳಿಯ ನಾಳೆ ಕರೆಸುತ್ತೇನೆ, ಮಾತನಾಡಿಕೊಂಡು ತೋಟ ಬಿಟ್ಟುಕೊಡಬೇಕು ಅಂತ ನನ್ನನ್ನು ಹೇಳಿ ಕಳಿಸಿದರು. ನಂತರ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ತುರ್ತು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿರುತ್ತೇನೆ. ಅದೇ ದಿನ ಬೆಳಗ್ಗೆ ಹನ್ನೊಂದರ ಸಮಯದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಬಾರಪ್ಪ ಮಹೇಶ್ನನ್ನು ಕರೆಸಿದ್ದೀನಿ, ಡಿವೈಎಸ್ಪಿ ಆಫೀಸ್ಗೆ ಬಾ ಎಂದು ಫೋನ್ ಮೂಲಕ ತಿಳಿಸಿದ್ದು, ಅದಕ್ಕೆ ನಾನು ಸರ್ ನಾನು ಬೆಂಗಳೂರಿನಲ್ಲಿ ಇದ್ದೇನೆ, ಇವತ್ತು ಬರಲಿಕ್ಕೆ ಆಗುವುದಿಲ್ಲ ಎಂದು ತಿಳಿಸಿರುತ್ತೇನೆ. ಅದಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಬಂದು ತೀರ್ಮಾನ ಮಾಡ್ಕೋ, ಏನು ಮಾರಯ್ಯ ನೀವುಗಳು ಒಬ್ಬ ಬೆಂಗಳೂರು ಮಂಗಳೂರು ಅಂತೀರಾ, ನಿನ್ನ ಮನೆ ಹಾಳು ಮಾಡ್ಕೊಳ್ಳೋ ಕೆಲಸ ಮಾಡ್ಕೊಳ್ತಿದ್ದೀಯಾ ಅಂದರು. ಅದಕ್ಕೆ ನಾನು ಮಹೇಶ್ ಜೊತೆ ಮಾತನಾಡೋದು ಏನಿದೆ ಎಂದು ಹೇಳಿದೆ. ನಂತರ ನಾನು ಸಂಜೆ ಹೊತ್ತಿಗೆ ಸಕಲೇಶಪುರಕ್ಕೆ ಬಂದಿದ್ದು, ಮಾರನೇ ದಿನ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತರ ಸಮಯದಲ್ಲಿ ಹಳೆ ಬಸ್ ನಿಲ್ದಾಣದ ಹತ್ತಿರ ಹೋಗುತ್ತಿದ್ದಾಗ ಪೊಲೀಸ್ ಎಎಸ್ಐ ಲೂಯಿಸ್ ಎಂಬುವರು ನಿನ್ನ ಮೇಲೆ ಮತ್ತು ಮೂರು ಜನರ ಮೇಲೆ ಎಫ್ಐಆರ್ ಆಗಿದೆ ಎಂದು ತಿಳಿಸಿದರು. ನಾನು ಈ ವಿಷಯ ತಿಳಿದ ಕೂಡಲೇ ಪೊಲೀಸ್ ಠಾಣೆಗೆ ಹೋಗಿ ಎಫ್ಐಆರ್ ಆದ ಬಗ್ಗೆ ವಿಚಾರಿಸಿದಾಗ ನನ್ನ ಮೇಲೆ ಹಾಗೂ ನನ್ನ ತಂದೆ ತಾಯಿ ಪತ್ನಿ ವಿರುದ್ಧ ಪಾರ್ವತಮ್ಮ ಎಂಬುವರು ದೂರನ್ನು ಸಲ್ಲಿಸಿದ್ದು, ಸದರಿ ದೂರಿನಲ್ಲಿ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಮೂವತ್ತಕ್ಕೆ ನಾನು ಹಾಗೂ ನನ್ನ ತಂದೆ ತಾಯಿ ಪತ್ನಿಯ ಹಲೆಬೇಲೂರಿನ ಪಾರ್ವತಮ್ಮನವರ ಮನೆಯ ಮುಂದೆ ಪಾರ್ವತಮ್ಮರವರನ್ನು ಎಳೆದಾಡಿ ಹಲ್ಲೆ ಮಾಡಿದ್ದಾರೆ ಎಂದು ತಿಳಿಸಿದ್ದು, ಆದರೆ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಹಲೆಬೇಲೂರಿಗೆ ಹೋಗೇ ಇಲ್ಲ. ನನ್ನ ಪತ್ನಿ ಆರೋಗ್ಯ ಇಲಾಖೆಯಲ್ಲಿ ನೌಕರಿಯಲ್ಲಿದ್ದು ಇವರು ಸಂಜೆ ಎಂಟು ಗಂಟೆಯ ತನಕ ಕೆಲಸ ಮಾಡಿರುತ್ತಾರೆ. ನಾನು ಸಕಲೇಶಪುರ ಟೌನ್ನಲ್ಲಿದ್ದು ನನ್ನ ತಂದೆಗೆ ಕಾಲಿಗೆ ಪೆಟ್ಟು ಆಗಿದ್ದು ಕಾಲಿಗೆ ಸಿಮೆಂಟ್ ಹಾಕಿಸಿರುತ್ತೇನೆ ಹಾಗೂ ತಾಯಿ ಮನೆಯಲ್ಲಿರುತ್ತಾರೆ ಹಾಗೂ ಸದರಿ ಪಾರ್ವತಮ್ಮ ಕೂಡ ಬಿಕ್ಕೋಡಿನಲ್ಲಿದ್ದು ಅವರು ಕೂಡ ಹಲೆಬೇಲೂರಿಗೆ ಬಂದಿರುವುದಿಲ್ಲ. ಈ ವಿಷಯವನ್ನು ಗಮನಿಸದೆ ಪ್ರಾಥಮಿಕ ತನಿಖೆ ಕೈಗೊಳ್ಳದೆ ತಮ್ಮಗಳ ಮೇಲೆ ಎಫ್ಐಆರ್ ದಾಖಲು ಮಾಡಿರುತ್ತಾರೆ. ಸದರಿ ವಿಷಯದ ಸಂಬಂಧ ನಾನು ದಿನಾಂಕ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ದೂರನ್ನು ತಯಾರಿ ಮಾಡಿಕೊಂಡು ನಾನು ನನ್ನ ತಂದೆ ತಾಯಿ ಹಾಗೂ ಮಾವನವರಾದ H L Venugopal, H L Rangaswamy, Malali ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಎಚ್ ಎಂ ಶಿವರಾಜು, ಮಳಲಿ ಗ್ರಾಮದ ದೊಡ್ಡಯ್ಯ ಹಾಗೂ ನನ್ನ ಸ್ನೇಹಿತ ಬಾಳೆಗದ್ದೆಯ ಕೃಷ್ಣಪ್ಪ ಎಂಬುವರು ನಿಜ ಸಂಗತಿಗಳನ್ನು ತಿಳಿಸುವ ಉದ್ದೇಶದಿಂದ ಇವರುಗಳ ಜೊತೆ ಸಂಜೆ ಆರು ಗಂಟೆಯ ಹೊತ್ತಿಗೆ ಡಿವೈಎಸ್ಪಿ ರವರ ಭೇಟಿ ಮಾಡಲು ತೆರಳಿದ್ದು, ಆಗ ಅಲ್ಲೇ ಇದ್ದ ಪೊಲೀಸ್ ಪುನೀತ್ ಎಂಬುವರು ಬಂದಿದ್ದಾರೆ ಎಂದು ತಿಳಿಸಿದ್ದು, ನಂತರ ನಾವೆಲ್ಲರೂ ಒಳಹೋದ ಕೂಡಲೇ ಡಿವೈಎಸ್ಪಿ ನನ್ನನ್ನು ಕಂಡು, ಏನು ನನ್ನ ಆಫೀಸಿಗೆ ಯಾಕೆ ಬಂದಿದ್ದೀಯಾ, ನಾನು ಹೇಳಿದ ಮಾತಿಗೆ ಬೆಲೆ ಇಲ್ಲ, ತೀರ್ಮಾನ ಮಾಡಿಕೊಂಡು ತೋಟ ಬಿಟ್ಟುಕೊಡು, ಆದರೆ ಕೇಳಲ್ಲ, ಯಾಕೋ ಬಿಟ್ಟುಕೊಡಲ್ಲ ತೋಟನ ಎಂದು ಅಸಭ್ಯವಾಗಿ ಬೈದು ನಿನ್ನನ್ನು ಏನು ಮಾಡುತ್ತೇನೆ ನೋಡು ಎಂದು ಟೇಬಲ್ ಮೇಲೆ ಇದ್ದ ಪೇಪರ್ ವೈಟ್ನರ್ ತೆಗೆದುಕೊಂಡು ಹಲ್ಲೆ ಮಾಡಲು ಬಂದರು. ಆಗ ಅಲ್ಲಿ ಇದ್ದ ಪೊಲೀಸ್ ಪೇದೆಯೊಬ್ಬರು ಕಚೇರಿಯಿಂದ ಹೊರಗಡೆ ಕಳುಹಿಸಿದರು. ನನಗೆ ಕೈ ತೋರಿಸಿ ನಿನಗೆ ಒಂದು ಗತಿ ಕಾಣಿಸದೆ ಬಿಡುವುದಿಲ್ಲ ಎಂದು ಕೊಲೆ ಬೆದರಿಕೆ ಒಡ್ಡಿರುತ್ತಾರೆ. ನಾನು ಮತ್ತು ನನ್ನ ಕುಟುಂಬ ಮಾನಸಿಕವಾಗಿ ಕುಗ್ಗಿದ್ದು ಜೀವ ಭಯದಿಂದ ಮನೆಯಿಂದ ಹೊರಗೆ ಬರಲು ಹಾಗೂ ತಿರುಗಾಡದ ವಾತಾವರಣ ಉಂಟು ಮಾಡಿರುತ್ತಾರೆ. ಈ ಕೃತ್ಯದಿಂದ ನಾನು ಆತ್ಮಹತ್ಯೆಗೆ ಯತ್ನಿಸಿರುತ್ತೇನೆ. ಆದ್ದರಿಂದ ತಮ್ಮಲ್ಲಿ ಕೋರಿಕೊಳ್ಳುವುದೇನೆಂದರೆ ತಾವುಗಳು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಿ ನ್ಯಾಯ ಒದಗಿಸಬೇಕಾಗಿ ಪ್ರಾರ್ಥನೆ ಹಾಗೂ ನನಗಾಗಲಿ ಹಾಗೂ ನನ್ನ ಕುಟುಂಬದವರ ಜೀವಕ್ಕೆ ಏನಾದರೂ ತೊಂದರೆ ಉಂಟಾದಲ್ಲಿ ಡಿವೈಎಸ್ಪಿ ಪ್ರಮೋದ್ ಕುಮಾರ್, ಪಾರ್ವತಮ್ಮ, ಮಹೇಶ್ ಬಿನ್ ಗೋವಿಂದ ಶೆಟ್ಟಿ ಹಾಗೂ ಉತ್ತರಮ್ಮ ಕೋ ಗೋವಿಂದ ಶೆಟ್ಟಿರವರೇ ನೇರವಾಗಿ ಕಾರಣಕರ್ತರಾಗಿರುತ್ತಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡ ಇವರ ಪೈಶಾಚಿಕ ಕೃತ್ಯದಿಂದ ನನಗೆ ಜೀವ ಭಯ ಇದ್ದು ತಿರುಗಾಡಲು ಆಗುತ್ತಿಲ್ಲ. ಈ ಸಂಬಂಧ ನಾನು ರಾಜ್ಯಪಾಲರಿಗೆ ದಯಮರಣ ಕೋರಿ ಅರ್ಜಿಯನ್ನು ಸಲ್ಲಿಸಿರುತ್ತೇನೆ. ಆದ್ದರಿಂದ ತಾವುಗಳು ನನಗೆ ಆದಂತಹ ಅನ್ಯಾಯದ ವಿರುದ್ಧ ದನಿ ಎತ್ತಬೇಕಾಗಿ ಹಾಗೂ ನ್ಯಾಯದ ಪರವಾಗಿ ಹೋರಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೋರಿಕೊಳ್ಳುತ್ತೇನೆ ಎಂದರು.
ಮತ್ತು ಇರೋ ಜಮೀನು ನಮ್ಮ ಅಪ್ಪರೇನು ನಮಗೂ ಜಾಸ್ತಿ ಬರ್ದಿಲ್ಲ, ಎಲ್ಲರಂತೆ ಎಲ್ಲರಿಗೆ ಏನು ಬರ್ದವ್ರೆ ಅದೇ ಬರ್ದವ್ರು. ಅವ್ರಿಗೆ ಬೇಕಾದಷ್ಟು ಐತೆ ಸರ್, ಬಿಕ್ಕೋಡಲ್ಲೆಲ್ಲ ಐತೆ, ಅಲ್ಲೋಗಿ ಸೇರ್ಕೊಂಡು ಕಾಪಿ ಕುಯ್ಕೊಂತಾರೆ ಅವರು, ಆಯಿತಾ. ಇಲ್ಲಿ ನಮ್ಮ ಎದುರಿಸೋದು. ಅದರಲ್ಲಿ ಈ ಮಹೇಶಂದೇ ಸ್ವಲ್ಪ ಕಿರ್ಕು ಅಂದರೆ ಹಿರಿಯನು ಹಿರಿಯ ಮಗಳ, ಅದೇ ನಮ್ಮ ಅಣ್ಣನ ಮಗಳ ಹಿರಿಯಳ ಚಿಕ್ಕಮಂಗ್ಳೂರಿಗೆ ಕೊಟ್ಟಿದ್ದೆ, ಅವನು ಯಾವುದಕ್ಕೂ ಬರಕ್ಕಲ್ಲ.
ಈ ಜಮೀ ಆ ಜಮೀನು ಲೇಔಟ್ ಆಗುತ್ತೆ ಈಗ ಇರೋದು. ಅಥವಾ ಅವನಿಟ್ಕೊಂಡು ಈ ಜಮೀನ ಸೇಲ್ ಮಾಡಿ ಅವಳಿಗೆ ಕೊಡೋಕ್ಕೆ ಅಂತ ಅವನೇ ಗಲಾಟೆ ಮಾಡ್ತಾ ಇರೋದು. ಇನ್ನು ಬೇರೆ ಯಾರು ಹಿರಿ ಮಾ ಸ್ವ ಹೊಳೆ ಮೈನೂ ಬರ್ತಾ ಇಲ್ಲ. ಇದೊಂದು ನೀವು ಬಗೆಹರಿಸ್ಕೊಡಿ ಸರ್. ನಮಗೆ ಬೇಕಾದ್ರೆ ಬಂದು ಅಲ್ಲಿ ಸ್ಪಾ ಎಲ್ಲನೂ ನೋಡಿ ನಮಗೆ ನಿಮ್ಮ ಮುಖಾಂತರ ಏನಾದರೂ ನಮಗೆ ಸಹಾಯ ಮಾಡಿ. ನಾವು ಇನ್ನೇನು ಅದು ಜಾಸ್ತಿ ಕೊಡಿ ಅದು ಇದು ಕೇಳ್ತಾ ಇಲ್ಲ.
ನಮಗೆ ಎಷ್ಟು ಸಂಕಟ ಆಗುತ್ತೆ ಹೇಳಿ ಸರ್ ನೀವೇ. ಆ ಮಾತು ಅವ್ರಿಗೆ ವಾಪಸ್ ಹೇಳಿದಿದ್ರೆ ಅವ್ರಿಗೆ ಎಷ್ಟು ಇದಾಗೋದು. ಅದಕ್ಕೆ ನೀವು ಈಗ ನೋಡಿ ಏನ್ ಮಾಡ್ತೀರಾ ಸರ್. ನಮಗೂ ನ್ಯಾಯ ದೊರ ನಮಗೆ ನ್ಯಾಯ ದೊರಕಿಸ್ಕೊಡ್ಲಿ ಅವರು. ನಮ್ಮ ಊರಲ್ಲೂ ನಾನು ಮೊನ್ನೆ ಸಂಘಕ್ಕೆ ಹೋಗಿದ್ದೆ ಸರ್ ಗುರುವಾರ, ಎಲ್ಲ ಹೇಳಿದ್ರು ಅವರು. ಪಾರ್ವತಮ್ಮನ ಅಣ್ಣ ಸ್ವಾಮಣ್ಣ, ಎಲ್ I C Swamanna ಅಂತ ಇದ್ದಾನೆ, ಅವನು ಎಲ್ಲರ ಹತ್ರನೂ ಹೇಳಿದಾನಂತೆ, ತೋಟ ಬಿಡಿಸ್ಕೊಟ್ಟೆ ಬಿಡಿಸ್ಕೊಡ್ತಾರೆ, ಮತ್ತೆ ಹಣ್ಣು ಕೊಯ್ದಿದ್ನು ಉಸ್ಲು ಮಾಡ್ತಾರೆ ದುಡ್ಡ ಅವ್ರು ಅವರಿಂದವ ಅಂತ ಎಲ್ಲರ ಹತ್ರನೂ ಹೇಳಿದಾನಂತೆ ಸರ್. ಮೊನ್ನೆ ಮಾತು ಬಂದು ಗುರುವಾರ. ಬರೀ ಕಿತಾಪತಿ. ಅವನು ಮಹೇಶ ಅನ್ನೋನು ಯಾವಾಗ್ಲೂ ರೌಡಿಯರ್ ಕರ್ಕೊ ಬರ್ತಾನೆ ಸರ್. ರೌಡಿಯರ್ ಯಾವಾಗ್ಲೂ ಅವ್ನು ಬರ್ಬೇಕಾದ್ರೆ ರೌಡಿಯರ್ ಕರ್ಕೊ ಬರೋದು, ನಮ್ಮನ್ನ ಎದುರ್ಸೋದು. ತುಂಬಾ ನಮಗೆ ತುಂಬಾ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ಮೊನ್ನೆ ಪೊಲೀಸ್ ಬಂದಿದ್ರು, ತೋಟದ ಹತ್ರ ಬಂದಿದ್ರು, ನಾನು ಹೋಗಿದ್ದೆ.
ನಾ ಹಾ.
ಒಬ್ಬ.
ಅಂದಮೇಲೆ ನಮ್ಮ ತಾಯಿ ನಮ್ಮ ತಂದೆ ಎಲ್ಲ ನಮ್ಮ ಪಕ್ಕದಲ್ಲೇ ನಿಂತಿದ್ದಾರೆ. ಸರ್, ನಾನಿದ್ದನ್ನು ಹೇಳಿದೆ, ಹೇಗೆ ಬಿಟ್ಕೊಡೋದು ಸರ್, ನಾನು ಮಾಡ್ತಾ ಹೋಗ್ತಾ ಇದ್ದೀನಿ, ನನಗೂ ಒಬ್ಬರು ನನಗೂ ಹೆಂಡತಿ ಮಕ್ಕಳು ಇದ್ದಾರೆ, ನಾನು ಅವ್ರಿಗೆ ನನ್ನ ತೋಟನ ಅವ್ರಿಗೆ ಬಿಟ್ಟುಕೊಟ್ಬಿಟ್ಟು ನಾನು ಏನು ಮಾಡೋದು ಅಂತ ಕೇಳಿದ್ಕೆ, ಸೂಳೆ ಮಗನೇ ನೀನು ಬಿಟ್ಕೊಡ್ಬೇಕು, ಬೋಳಿ ಮಗನೇ, ನಿನ್ನ ನಿನ್ನನ್ನು ಏನು ಮಾಡ್ತೀನಿ ನೋಡು, ನಿನ್ನ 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 ಒಂದು ಗತಿ ಕಾಣಿಸ್ತೀನಿ, ಹಂಗೆ ಹಿಂಗೆ ಅಂತ ಹೇಳಿ ಭಾರಿ ಬೇಕಾಬಿಟ್ಟಿ ಬಾಯಲ್ಲಿ ಬಂದಂಗೆ ಬೈದರು, ಬಾಯಿಗೆ ಬಂದಂಗೆ ಬೈದರು. ನಮ್ಮ ತಾಯಿನೂ ನನ್ನ ಜೊತೆನೇ ಇದ್ರು. ನಮ್ಮ ತಾಯಿಗೆ ಭಾರ ಭಾಳ ನೋವಾಯಿತು. ನಮ್ಮ ತಾಯಿ ಕಣ್ಣಲ್ಲೆಲ್ಲ ನೀರು ಹಾಕ್ಬಿಟ್ರು. ಅದನ್ನ ನೋಡಿ ನನಗೆ ಮನಸ್ಸಿಗೆ ಭಾರಿ ಬೇಜಾರಾಯಿತು. ಮತ್ತೆ ಆ ಪೊಲೀಸು ಬಂದು ನನ್ನನ್ನು ಸರ್ ಹೊರಗಡೆ ಹೋಗಿ ಹೊರಗಡೆ ಹೋಗಿ ಅಂತ ಕಳಿಸ್ತಾ ಇದ್ದಾರೆ. ಕಳಿಸ್ತಾ ಇದ್ರೆ ಅಲ್ಲಿ ಟೇಬಲ್ ಮೇಲೆ ಇದ್ದಿದ್ದು ಪೇಪರ್ ವೆಯ್ಟ್ ತಗೊಂಡು ನನ್ನ ಮೇಲೆ ಒಡಿಯೋಕ್ಕೆ ನನಗೆ ಒಡಿಯೋಕ್ಕೆ ಇದು ಮಾಡಿದ್ರು. ಆಮೇಲೆ ನನ್ನ ಮೇಲೆ ಹಲ್ಲೆ ಮಾಡೋಕೆ ಮಾಡಿದ್ರು. ಮಾಡಿದ ತಕ್ಷಣ ಅವ್ರು ಪೊಲೀಸ್ನವ್ರು ಬಂದು ನನ್ನನ್ನು ಹಿಡಿದು ಸರ್ ಹೊರಗಡೆ ಹೋಗಿ ಹೊರಗಡೆ ಹೋಗಿ ಅಂತ ಕಳಿಸಿದ್ರು. ಕಳಿಸಿದ್ರು, ನಿನ್ನ ಬಿಡಲ್ಲ ಕಣೋ, ನಿನ್ನ ಮುಗಿಸ್ತೀನಿ, ನಿನ್ನ ಬಿಡಲ್ಲ ನೋಡು, ನಿನ್ಗೊಂದು ಗತಿ ಕಾಣಿಸ್ತೀನಿ ಅಂತ ಹೇಳಿ ನನಗೆ ಕೊಲೆ ಬೆದರಿಕೆ ಹಾಕ್ಬಿಟ್ಟು ಕಳಿಸಿದ್ರು. ಅವತ್ತಿಂದನೂ ನಮಗೆ ಜೀವ ಭಯ ಇದೆ. ಇಪ್ಪತ್ತೇಳನೇ ತಾರೀಕು ಗುರುವಾರ ನಡೆದಿದ್ದ ಘಟನೆ ನನಗೆ ಮನಸ್ಸಿಗೆ ಭಾರಿ ನೋವಾಗಿದೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ನಾನು ಹೊರಗಡೆ ಓಡಾಡೋಕ್ಕೂ ನನಗೆ ಭಾರಿ ಭಯ ಆಗತ್ತೆ. ಅದರಿಂದ ದಯಮಾಡಿ ಇದನ್ನು ಒಂದು ಬಗೆಹರಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಮತ್ತು ನಾನು ಇವರಿಗೆ ಯಾರು ನಮ್ಮ.
ಪತ್ರಿಕಾಗೋಷ್ಠಿಯಲ್ಲಿ ಸಗುಣ ಶೆಟ್ಟಿ, ವೇಣುಗೋಪಾಲ್, ರಂಗಸ್ವಾಮಿ, ಮೀನಾಕ್ಷಿ ಉಪಸ್ಥಿತರಿದ್ದರು. M B Umesh, T V forty six Malenadu news, Sakleshpur.